ಆತ್ಮೀಯರೇ, SURYACHANDRAN GALAXY MEDIAಗೆ ಸ್ವಾಗತ ಸುಸ್ವಾಗತ.
ಪ್ರತಿದಿನ ಮಣ್ಣಿನ ಮಡಕೆ ನೀರನ್ನು ಕುಡಿಯುವುದರಿಂದ ಚಯಾಪಚಯವನ್ನು ಹೆಚ್ಚಿಸುತ್ತದೆ. ಏಕೆಂದರೆ ಅದರಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳು ಇರುವುದಿಲ್ಲ. ನೀರಿನಲ್ಲಿರುವ ಖನಿಜಾಂಶಗಳು ಜೀರ್ಣಕ್ರಿಯೆಗೂ ನೆರವಾಗುತ್ತವೆ.
ಮಣ್ಣಿನ ಮಡಿಕೆಗಳನ್ನು ಸಾವಯವವಾಗಿ ನೀರನ್ನು ಶುದ್ಧೀಕರಿಸಲು ಮತ್ತು ತಂಪಾಗಿಸಲು ಬಳಸಬಹುದು.
ಮಣ್ಣಿನ ಮಡಕೆಯಿಂದ ನೀರು ಕುಡಿಯುವುದರಿಂದ ಒಂಬತ್ತು ಆರೋಗ್ಯ ಪ್ರಯೋಜನ ಪಡೆದುಕೊಳ್ಳಬಹುದು. ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ನೀರಿನ ಬಳಕೆ ಬಹಳ ಮುಖ್ಯ.
ವಿಶೇಷವಾಗಿ ಬೇಸಿಗೆಯಲ್ಲಿ ತಾಪಮಾನ ಹೆಚ್ಚಾದಾಗ ಮತ್ತು ನಿರ್ಜಲೀಕರಣವು ಗಮನಾರ್ಹ ಸಮಸ್ಯೆಯಾಗಬಹುದು. ನೀರಿನ ಅಂಶವನ್ನು ಕಾಪಾಡಿಕೊಳ್ಳಲು ಹಲವಾರು ಮಾರ್ಗಗಳಿದ್ದರೂ ಮಣ್ಣಿನ ಪಾತ್ರೆ ಅಥವಾ ಮಟ್ಕಾದಿಂದ ನೀರನ್ನು ಕುಡಿಯುವುದು ಒಂದು ಪ್ರಾಚೀನ ತಂತ್ರವಾಗಿದ್ದು, ಇದು ಪ್ರಯೋಜನಕಾರಿ ಮತ್ತು ಆರೋಗ್ಯಕರ ಜೀವನಶೈಲಿಯ ನಿರ್ಧಾರವಾಗಿದೆ. ನೀರನ್ನು ನೈಸರ್ಗಿಕವಾಗಿ ತಂಪಾಗಿಡಲು ಜನರು ಈ ಮಟ್ಕಾಗಳನ್ನು ಬಳಸುತ್ತಾರೆ. ಮಣ್ಣಿನ ಪಾತ್ರೆ ಅಥವಾ ಮಟ್ಕಾದಿಂದ ಬೇಸಿಗೆಯ ನೀರನ್ನು ಸೇವಿಸುವುದರಿಂದಾಗುವ ಕೆಲವು ಪ್ರಯೋಜನಗಳು ಇಲ್ಲಿವೆ. ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿಯುವುದರಿಂದಾಗುವ ಆರೋಗ್ಯ ಪ್ರಯೋಜನಗಳು. ಭಾರತವು ಮಣ್ಣಿನ ಮಡಿಕೆಗಳಲ್ಲಿ ಕುಡಿಯುವ ನೀರನ್ನು ಇಡುವ ಬಹಳ ಹಿಂದಿನ ಸಂಪ್ರದಾಯವನ್ನು ಹೊಂದಿದೆ. ರೆಫ್ರಿಜರೇಟರ್ಗಳ ಆಗಮನದ ಮೊದಲು ಇದು ಕೇವಲ ಬಲವಂತದಿಂದಲ್ಲ, ಬದಲಾಗಿ ಕುಡಿಯುವ ನೀರನ್ನು ಸಂಗ್ರಹಿಸುವ ಆರೋಗ್ಯಕರ ಮಾರ್ಗವಾಗಿತ್ತು ಎಂಬ ಕಾರಣದಿಂದಾಗಿ ಈ ಪ್ರಾಚೀನ ಪದ್ಧತಿಯು ಗಾಜು ಅಥವಾ ಇತರ ಪಾತ್ರೆಗಳಿಗೆ ಸಾಂಪ್ರದಾಯಿಕ ಪರ್ಯಾಯವಲ್ಲ, ಆದರೆ ಅಳವಡಿಸಿಕೊಳ್ಳಲು ಆರೋಗ್ಯಕರ ಮತ್ತು ಚಿಕಿತ್ಸಕ ಆಯ್ಕೆಯಾಗಿದೆ. ಮಣ್ಣಿನ ಮಡಿಕೆಗಳಲ್ಲಿ ಕುಡಿಯುವ ನೀರನ್ನು ಸಂಗ್ರಹಿಸುವುದು ನಿಮ್ಮ ಆರೋಗ್ಯಕ್ಕೆ ಏಕೆ ಒಳ್ಳೆಯದು ಎಂಬುದನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸೋಣ. ನಂಬರ್ ಒನ್, ನೈಸರ್ಗಿಕ ತಂಪಾಗಿಸುವ ಗುಣಲಕ್ಷಣಗಳು. ಮಣ್ಣಿನ ಪಾತ್ರೆಯಲ್ಲಿ ನೀರನ್ನು ಸಂಗ್ರಹಿಸುವುದರಿಂದ ನೀರಿನ ನೈಸರ್ಗಿಕ ತಂಪಾಗುವಿಕೆಗೆ ಸಹಾಯವಾಗುತ್ತದೆ. ಮಣ್ಣಿನ ಪಾತ್ರೆಯ ಮೇಲ್ಮೈಯಲ್ಲಿ ಸಣ್ಣ ರಂಧ್ರಗಳಿರುತ್ತವೆ ಮತ್ತು ಈ ರಂಧ್ರಗಳ ಮೂಲಕ ನೀರು ಬೇಗನೆ ಆವಿಯಾಗುತ್ತದೆ. ಆವಿಯಾಗುವಿಕೆ ಪ್ರಕ್ರಿಯೆಯು ಪಾತ್ರೆಯೊಳಗಿನ ನೀರಿನ ಶಾಖವು ಕಳೆದುಹೋಗುವುದನ್ನು ಖಚಿತಪಡಿಸುತ್ತದೆ. ಇದು ನೀರಿನ ತಾಪಮಾನವನ್ನು ಕಡಿಮೆ ಮಾಡುತ್ತದೆ. ನಂಬರ್ ಟೂ, ಪ್ರಕೃತಿಯಲ್ಲಿ ಕ್ಷಾರೀಯ ಗುಣ. ನಾವು ತಿನ್ನುವ ಹೆಚ್ಚಿನವು ದೇಹದಲ್ಲಿ ಆಮ್ಲೀಯವಾಗುತ್ತವೆ ಮತ್ತು ವಿಷವನ್ನು ಸೃಷ್ಟಿಸುತ್ತವೆ. ಜೇಡಿಮಣ್ಣು ಕ್ಷಾರೀಯ ಸ್ವಭಾವವನ್ನು ಹೊಂದಿದ್ದು ಆಮ್ಲೀಯ ಆಹಾರಗಳೊಂದಿಗೆ ಸಂವಹನ ನಡೆಸುತ್ತದೆ ಮತ್ತು ಸಾಕಷ್ಟು ಪಿಎಚ್ ಸಮತೋಲನವನ್ನು ಒದಗಿಸುತ್ತದೆ.
ನಂಬರ್ ತ್ರೀ, ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುತ್ತದೆ. ಮಣ್ಣಿನ ಪಾತ್ರೆಯಲ್ಲಿ ಸಂಗ್ರಹಿಸಿದ ನೀರು ಯಾವುದೇ ರೀತಿಯ ರಾಸಾಯನಿಕಗಳಿಂದ ಮುಕ್ತವಾಗಿರುತ್ತದೆ. ಆದ್ದರಿಂದ ಪ್ರತಿದಿನ ಮಣ್ಣಿನ ಪಾತ್ರೆಯಲ್ಲಿನ ನೀರನ್ನು ಕುಡಿಯುವುದರಿಂದ ನಿಮ್ಮ ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸಬಹುದು ಮತ್ತು ನೀರಿನಲ್ಲಿ ಖನಿಜಗಳು ಇರುವುದರಿಂದ ಜೀರ್ಣಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ನಂಬರ್ ಫೋರ್, ಬಿಸಿಲಿನ ಹೊಡೆತವನ್ನು ತಡೆಯುತ್ತದೆ. ಬೇಸಿಗೆಯ ತಿಂಗಳುಗಳಲ್ಲಿ ಬಿಸಿಲಿನ ಹೊಡೆತವು ಸಾಮಾನ್ಯ ಸಮಸ್ಯೆಯಾಗಿದೆ. ಮಣ್ಣಿನ ಮಡಕೆ ನೀರು ಕುಡಿಯುವುದರಿಂದ ಬಿಸಿಲಿನ ಹೊಡೆತವನ್ನು ಎದುರಿಸಲು ಸಹಾಯ ಮಾಡುತ್ತದೆ. ಏಕೆಂದರೆ ಮಣ್ಣಿನ ಮಡಕೆ ನೀರಿನಲ್ಲಿರುವ ಸಮೃದ್ಧ ಖನಿಜಗಳು ಮತ್ತು ಪೋಷಕಾಂಶಗಳನ್ನು ಹಾಗೇ ಇಡುತ್ತದೆ ಮತ್ತು ತ್ವರಿತವಾಗಿ ಪುನರ್ಜಲೀಕರಣಗೊಳಿಸಲು ಸಹಾಯ ಮಾಡುತ್ತದೆ. ನಂಬರ್ ಫೈವ್, ಗಂಟಲಿನ ಮೇಲೆ ಸೌಮ್ಯವಾದ ಸ್ಪರ್ಶ. ರೆಫ್ರಿಜಿರೇಟರ್ನಿಂದ ತಣ್ಣೀರು ಕುಡಿಯುವುದರಿಂದ ಗಂಟಲಿನಲ್ಲಿ ತುರಿಕೆ ಮತ್ತು ನೋವು ಉಂಟಾಗುತ್ತದೆ ಮತ್ತು ಗಂಟಲು ನೋವು ಬರಬಹುದು. ಆದಾಗ್ಯೂ ಮಣ್ಣಿನ ಮಡಿಕೆ ನೀರು ಸೂಕ್ತವಾದ ತಾಪಮಾನವನ್ನು ಹೊಂದಿರುವುದರಿಂದ ಅದು ಗಂಟಲಿಗೆ ಸೌಮ್ಯವಾಗಿರುತ್ತದೆ ಮತ್ತು ವಯಸ್ಸಾದ ಅಥವಾ ಕೆಮ್ಮನ್ನು ಉಲ್ಬಣಗೊಳಿಸುವುದಿಲ್ಲ. ನಂಬರ್ ಸಿಕ್ಸ್, ನೈಸರ್ಗಿಕ ಶುದ್ಧೀಕರಣ ಕಾರಕ. ಮಣ್ಣಿನ ಮಡಿಕೆಗಳು ನೀರನ್ನು ತಂಪಾಗಿಸಲು ಮಾತ್ರವಲ್ಲದೆ ನೈಸರ್ಗಿಕವಾಗಿ ಶುದ್ಧೀಕರಿಸಲು ಸಹ ಉಪಯುಕ್ತವಾಗಿವೆ. ರಂಧ್ರಗಳಿಂದ ಕೂಡಿದ ಸೂಕ್ಷ್ಮ ವಿನ್ಯಾಸವು ನೀರಿನಲ್ಲಿರುವ ಮಾಲಿನ್ಯಕಾರಕಗಳನ್ನು ನಿರ್ಬಂಧಿಸುತ್ತದೆ ಮತ್ತು ಅದನ್ನು ಕುಡಿಯಲು ತುಲನಾತ್ಮಕವಾಗಿ ಸುರಕ್ಷಿತವಾಗಿಸುತ್ತದೆ. ನಂಬರ್ ಸೆವೆನ್, ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಪ್ರತಿದಿನ ಮಣ್ಣಿನ ಮಡಿಕೆ ನೀರನ್ನು ಕುಡಿಯುವುದರಿಂದ ಚಯಾಪಚಯ ಕ್ರಿಯೆ ಹೆಚ್ಚಾಗುತ್ತದೆ, ಏಕೆಂದರೆ ಇದರಲ್ಲಿ ಯಾವುದೇ ರೀತಿಯ ರಾಸಾಯನಿಕಗಳು ಇರುವುದಿಲ್ಲ. ನೀರಿನಲ್ಲಿರುವ ಖನಿಜಗಳು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ನಂಬರ್ ಏಟ್, ಮಣ್ಣಿನ ಮಡಿಕೆಯಲ್ಲಿನ ನೀರು ಕುಡಿಯಲು ಸುರಕ್ಷಿತ. ನೀರನ್ನು ಸಾವಯವವಾಗಿ ಶುದ್ಧೀಕರಿಸಲು ಮತ್ತು ತಂಪಾಗಿಸಲು ಮಣ್ಣಿನ ಮಡಿಕೆಗಳನ್ನು ಬಳಸಬಹುದು. ನೀರಿನ ಸೂಕ್ಷ್ಮ ರಚನೆಯು ರಂಧ್ರಗಳಿಂದ ಕೂಡಿದ್ದು ಮಾಲಿನ್ಯಕಾರಕಗಳನ್ನು ಬಲೆಗೆ ಬೀಳಿಸುವ ಕಾರಣ ಈ ನೀರು ಕುಡಿಯಲು ಸುರಕ್ಷಿತವಾಗಿದೆ.
ನಂಬರ ಒಂಬತ್ತು ಮಡಕೆ ನೈಸರ್ಗಿಕ ವೈದ್ಯರಂತೆ ಕಾರ್ಯ ಮಾಡುತ್ತದೆ. ಅಂತಹ ಮಡಕೆಗಳನ್ನು ತಯಾರಿಸಲು ಜೇಡಿಮಣ್ಣು ಖನಿಜಗಳು ಮತ್ತು ವಿದ್ಯುತ್ಕಾಂತೀಯ ಶಕ್ತಿಯಿಂದ ತುಂಬಿರುತ್ತದೆ. ಇದು ದೇಹವನ್ನು ಪುನರುಜ್ಜೀವನಗೊಳಿಸುತ್ತದೆ ಮತ್ತು ಸುಡುವ ಸೂರ್ಯನಿಂದ ಉಂಟಾಗುವ ಶಕ್ತಿಯ ನಷ್ಟವನ್ನು ಸರಿದೂಗಿಸುತ್ತದೆ.
ಆತ್ಮೀಯರೇ, ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಣೆಗಾಗಿ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.